ನಮ್ಮ ಬದುಕಿನ ಅತ್ಯಂತ ಆಳವಾದ ರಹಸ್ಯ ಮತ್ತು ಸೂಪರ್ ಪವರ್ ಎಂದರೆ ಚೇತನ ಅಥವಾ Consciousness. ಅದು ಹೇಗೆ ಹುಟ್ಟಿತು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಆರಂಭದಲ್ಲಿ ಏನೂ ಇರಲಿಲ್ಲ, ಕೇವಲ ದ್ರವ್ಯ ಮತ್ತು ಶಕ್ತಿಯಷ್ಟೇ ಇತ್ತು. ಪ್ರಕೃತಿಯ ಮೂಲಭೂತ ನಿಯಮಗಳು ಸರಳ ರಾಸಾಯನಿಕ ಕ್ರಿಯೆಗಳನ್ನು ರೂಪಿಸಿತು. ಇವುಗಳಿಂದ ಮೊದಲ ಜೀವಕಣಗಳು ಉದ್ಭವಿಸಿದವು. ಆ ಜೀವಕಣಗಳು ಕೇವಲ ಬೆಳಕಿಗೆ, ತಾಪಮಾನಕ್ಕೆ ಪ್ರತಿಕ್ರಿಯಿಸುತ್ತಿದ್ದವು. ಆದರೆ ಆ ಜೀವಕೋಶಗಳಿಗೆ ಅವಶ್ಯಕತೆ ಎಂಬುದು ಯೋಚಿಸುವಂತೆ ಮಾಡಿತು. ಬದುಕಲು, ಹಸಿವು ನೀಗಿಸಲು, ಅಪಾಯದಿಂದ ತಪ್ಪಿಸಿಕೊಳ್ಳಲು ಅವುಗಳು ಚಿಂತನೆ ಮಾಡಬೇಕಾಯಿತು. ಈ ದಾರಿಗೆ ಹೋದರೆ ಆಹಾರ ಸಿಗುತ್ತದೆಯೇ? ಈ ಶಬ್ದದ ಹಿಂದೆ ಶತ್ರುಗಳು ಇರುವರೇ? ಇಂತಹ ಪ್ರಶ್ನೆಗಳು ಕಲ್ಪನೆ ಮತ್ತು ತಾರ್ಕಿಕತೆಯತ್ತ ಒಯ್ದವು. ಹೀಗಾಗಿ ಅವಶ್ಯಕತೆ ಚಿಂತನೆಗೆ ತಾಯಿಯಾಯಿತು. ಹೀಗೆ ನಿಧಾನವಾಗಿ ಜೀವಿಗಳು ಸಂಕೀರ್ಣವಾದ ನರಜಾಲವನ್ನು ಬೆಳೆಸಿಕೊಂಡವು. ಸರಳ ಪ್ರತಿಕ್ರಿಯೆಯಿಂದ ಅನುಭವ ಎನ್ನುವ ಗುಣ ತೋರುತ್ತಿತ್ತು. ಪ್ರಾಣಿಗಳು ನೋವು, ಹಸಿವು, ಭಯ ಎಂಬ ಭಾವನೆಗಳನ್ನು ಅರಿತುಕೊಳ್ಳಲು ಪ್ರಾರಂಭಿಸಿದವು. ಇದೇ ಚೇತನದ ಮೊದಲ ಹೆಜ್ಜೆ. ಈ ರೀತಿಯಾಗಿ ವಿಕಾಸಗೊಂಡ ಮನುಷ್ಯನಲ್ಲಿ ಕಾಲಕ್ರಮೇಣ ಮೆದುಳು ಅಚ್ಚರಿಯ ರೀತಿಯಲ್ಲಿ ಬೆಳೆಯಿತು. ವಿಶೇಷವಾಗಿ ಮೆದುಳಿನ ನಿಯೋಕಾರ್ಟೆಕ್ಸ್ ಎಂಬ ಭಾಗವು ನಮ್ಮನ್ನು ಇತರ ಪ್ರಾಣಿಗಳಿಗಿಂತ ಭಿನ್ನ ರೀತಿಯಲ್ಲಿ ಯೋಚಿಸಲು ಕಲಿಸಿತು. ಇದರಿಂದ ನಾವು ಕೇವಲ ಬದುಕುವುದಕ್ಕಷ್ಟೇ ಅಲ್ಲ, ಭವಿಷ್ಯವನ್ನು ಊಹಿಸುವುದು, ಕಥೆ ಹೇಳುವುದು, ಯೋಜನೆ ರೂಪಿಸುವುದು ಸಾಧ್ಯವಾಯಿತು. ಇದು ಮುಂದುವರೆದು ಭಾಷೆಯ ಹುಟ್ಟಿನಿಂದ ಮಾನವನು ನಿಜವಾದ ಜಾಗೃತಿಯನ್ನು ಕಂಡನು. ಭಾಷೆಯ ಮೂಲಕ ಆಲೋಚನೆಗಳನ್ನು ಹಂಚಿಕೊಳ್ಳುವುದು, ಅನುಭವಗಳನ್ನು ವಿವರಿಸುವುದು ಸಾಧ್ಯವಾಯಿತು. ಇದರೊಂದಿಗೆ ಮಾನವನ ಚೇತನವು ಕೇವಲ ಪ್ರತಿಕ್ರಿಯೆಯಷ್ಟೇ ಅಲ್ಲ, ಸ್ವಜ್ಞಾನವನ್ನು ಹೊಂದಿತು. ನಾನು ಯಾರು ಎಂದು ಪ್ರಶ್ನಿಸಲು ಆರಂಭಿಸಿತು. ಈ ಸ್ವಜ್ಞಾನದಿಂದ ಕಲ್ಪನೆ, ಕಲೆ, ಧರ್ಮ ಮತ್ತು ತತ್ವಶಾಸ್ತ್ರಗಳು ಹುಟ್ಟಿಕೊಂಡವು. ಗುಹಾಚಿತ್ರಗಳಿಂದ ಹಿಡಿದು ಗಗನಯಾನದವರೆಗೂ ಎಲ್ಲವೂ ಮಾನವನ ಚೇತನದ ಅಭಿವೃದ್ಧಿಯ ಹೆಜ್ಜೆಗಳು. ಇಂದು ವಿಜ್ಞಾನಿಗಳು ಹೇಳುವುದು ಏನೆಂದರೆ, ಚೇತನವು ಒಂದು ಉದ್ಭವಿತ ಗುಣ. ಮೆದುಳಿನಲ್ಲಿ ಜಟಿಲತೆ ಸಾಕಷ್ಟು ಹೆಚ್ಚಾದಾಗ ಚೇತನತೆ ಸ್ವಾಭಾವಿಕವಾಗಿ ಮೂಡುತ್ತದೆ. ಅಂದರೆ ಅನೇಕ ನರಕಣಗಳು ಪರಸ್ಪರ ಸಂವಹನ ಮಾಡಿದಾಗ ಅವುಗಳಿಂದಲೇ ನಾನು ಎಂಬ ಭಾವನೆ ಹೊರಹೊಮ್ಮುತ್ತದೆ. ಹೀಗಾಗಿ ಏನೂ ಇಲ್ಲದ ಸ್ಥಿತಿಯಿಂದ ಜೀವನ, ಬುದ್ಧಿ, ಜ್ಞಾನ, ಸ್ವಜ್ಞಾನ ಎಂಬ ಹಾದಿಯ ಮೂಲಕ ಚೇತನ ಹೊರಹೊಮ್ಮಿತು. ಇದು ಮಾನವನ ಅತ್ಯಂತ ದೊಡ್ಡ ಶಕ್ತಿ, ನಮ್ಮ ಅಸ್ತಿತ್ವದ ಆಳವಾದ ಅರ್ಥ.